Good morning, welcome back my YouTube channel. So ನನ್ನ ಚಾನಲ್ ಫಸ್ಟ್ ಟೈಮ್ ನೋಡ್ತೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಸೊ ಚಹಾ ಎಲ್ಲ ಕುಡ್ದಾಯಿತು. ಇವಾಗ ಸ್ವಲ್ಪ ಬಿಸಿಲು ಉಂಟು, ಹಾಗೆ ಬಟ್ಟೆ ಹಾಕಿ ಮತ್ತು ಪುನಃ ಮಳೆ ಬರ್ತದೆ, ಮತ್ತು ಪುನಃ ಬಿಸಿಲು ಬರ್ತದೆ, ಇದೇ ಆಯಿತು. ಇವತ್ತಿನ ದಿನ ಹೇಗೆಲ್ಲ ಹೋಗ್ ಹೋಗು ಹೋಗ್ತದೆ ಅಂತೇಳಿ ತೋರಿಸ್ತೇನೆ, ಬನ್ನಿ. ಈಗ ಗಂಟೆ ಗಂಟೆ ಹನ್ನೊಂದು ಆಗ್ತಾ ಬಂತು. ಇನ್ನು ಪದಾರ್ಥಕ್ಕೆ ಏನೆಲ್ಲ ಮಾಡ್ ಮಾಡ್ತೇನೆ ಅಂತ ತೋರಿಸ್ತೇನೆ, ಬನ್ನಿ. ಮಹಾನ್ವಿ ಇದು ತಿಂತ ಇದ್ದಾಳೆ. ಎಂತಪ್ಪ ಹೆಸರು ಮರ್ತೋಯ್ತು. ಎಂತ ಹೆಸರು ಚಿನ್ನ? ಏ ಚುಕ್ಕುರುವ. ಹ್ಞೂ ನನಗೆ ಟೊಮೆಟೊ ಸಾರು ಮತ್ತು ಹಸಿ ಬಟಾಣಿ ಪಲ್ಯ ಮಾಡುವ ಅಂತ ಎರಡು ಕುಕ್ಕರಲ್ಲಿ ಇಡುವ. ಹಸಿ ಬಟಾಣಿ ಉಂಟು, ಇದನ್ನು ಒಂದು ಪಲ್ಯ ಮಾಡುವ. ಈರುಳ್ಳಿ, ಟೊಮೆಟೊ, ಬೆಳ್ಳುಳ್ಳಿ ಎಲ್ಲ ಹಾಕಿ. ಇದು ಟೊಮೆಟೊ ಸಾರು. ಟೊಮೆಟೊ ಸಾರು ಬೇಯಲಿಕ್ಕೆ ಇಡಬೇಕಷ್ಟೇ. ಈರುಳ್ಳಿ ಕೆಂಪಾಗ್ತಾ ಇರಲಿ, ನಾನು ಕಡಿಮೆ ಇಟ್ಟು ಹೋಗ್ತೇನೆ. ಕರಿಬೇವು ಸೊಪ್ಪು ತರಬೇಕು ಟೊಮೆಟೊ ಸಾರಿಗೆ ಇಟ್ಟಿಗೆ. ಕರಿಬೇವು ಸೊಪ್ಪು ತರ್ತೇನೆ ನಾನು. ಕರಿಬೇವು ಸೊಪ್ಪು ತಂದೆ. ಸ್ವಲ್ಪ ಟೊಮೆಟೊ ಸ್ವಲ್ಪ ಬಿಸಿ ಬಿಸಿ ಆಗಬೇಕು, ಮತ್ತು ಎಲ್ಲ ಹುಡಿ ಎಲ್ಲ ಹಾಕಿ ಬೇಯಿಸಲಿಕ್ಕೆ ಇಡುವ. ಒಂದು ಎರಡು ಚೊಂಬು ನೀರು ಹಾಕಿದೆ. ಇನ್ನು ಸ್ವಲ್ಪ ಉಪ್ಪು, ಸಾಂಬಾರು ಹುಡಿ, ಮೆಣಸಿನ ಹುಡಿ ಎಲ್ಲ ಹಾಕುವ. ಮೆಣಸಿನ ಹುಡಿ ನಮ್ಮ ಮನೆ ಇದು ಗಿಡದಲ್ಲಿ ಆಗಿತ್ತಲ್ಲ, ಅದನ್ನು ಬಿಸಿಲಿಗೆ ಒಣಗಿಸಿ ಹುಡಿ ಮಾಡಲಿಕ್ಕೆ ಕೊಟ್ಟು ಅದು ಒಳ್ಳೆ ಖಾರ ಸಹ ಇದೆ. ಇದು ಸ್ವಲ್ಪ ಹಾಕಿದೆ, ಹುಡಿ ಎಲ್ಲ ಹಾಕಿದೆ. ಇನ್ನು ಸ್ವಲ್ಪ ಮಿಕ್ಸ್ ಆಗಲಿ ಉಪ್ಪೆಲ್ಲ, ಆಮೇಲೆ ಬಟಾಣಿ ಹಾಕಿ ಈ ಬಟಾಣಿ ಹಾಕುವ. ಇದನ್ನ ನೀಟಾಗಿ ತೊಳೆದಾಗಿದೆ. ಇನ್ನು ಎರಡು ಪ್ಯಾಕೆಟ್ ಉಂಟು ಸಣ್ಣ ಸಣ್ಣದು. ಅದಕ್ಕೆ ಚೂರು ಸಾಂಬಾರು ಹುಡಿ ಹಾಕಬೇಕು. ಅದಾದಮೇಲೆ ಮುಚ್ಚಿಟ್ಟು ಒಂದು ನಾಲ್ಕು ಬಿಸಿಲಿಟ್ಟರೆ ಪಲ್ಯ ರೆಡಿ. ಕರಿ ಕಾಣ್ತದೆ ಏನು ಅಂದರೆ, ಇದು ಫಸ್ಟ್ ಮನೆಯೆಲ್ಲ ಕಟ್ಟುವ ಕಟ್ಟಿದಾದ್ಮೇಲೆ ಇಲ್ಲಿ ಅನ್ನ ಹಾಲೆಲ್ಲ ಕುದಿ ಬಸ್ತಾರಲ್ಲ, ಆಗ ಇಲ್ಲಿ ಫುಲ್ ಕರಿ ಆಗಿದ್ದು. ಅದೀಗ ಮಳೆಗೆಲ್ಲ ಇಳಿದು ಇಳಿದು ಬರುವಂಥದ್ದು ಅಷ್ಟೇ. ಪಲ್ಯ ಆಯಿತು. ಒಂದು ನಾಲ್ಕು ನಾಲ್ಕು ವಿಸಿಲಾದರೆ ಮತ್ತು ಆಮೇಲೆ ನೀರೆಲ್ಲ ನೋಡಿ ಇಟ್ಟರೆ ಆಯಿತು.
ಬಟಾಣಿ ನಾಲ್ಕು ವಿಸಿಲಲ್ಲಿ ಬೇಯಲಿಲ್ಲ, ಪುನಃ ಒಂದು ಮೂರು ವಿಸಿಲು ಇಟ್ಟದ್ದು. ಚಾ ಎಲ್ಲ ಕುಡ್ದಾಯ್ತು, ಇನ್ನು ವಾಕಿಂಗ್ ಹೋಗುದು ನಾವು. ಮಹಾನಿಗೆ ವಾಕಿಂಗ್ ಹೋಗ್ಬೇಕಂತೆ.
ಅವ್ರ ಹತ್ರ ಯಾವ ಮಕ್ಕಳ ಹತ್ರ ಯಾವತ್ತು
ಅಮ್ಮನ ಕರಿ. ಎಲ್ಲಿಗೆ ಹೋಗುದು ಮಹಾನಿ ನಾವು? ತೋಟ ಹೋಗುದಾ? ತೋಟಕ್ಕೆಲ್ಲ ಹೋಗುದು.
ಅಂದ್ರೆ
ನಿಂದು ಯಾರು ತೆಗಿತಾರೆ? ಹೌದು, ಗದ್ದೆ ಎಲ್ಲ ಹೂಡ್ಲಿಕ್ಕೆ ರೆಡಿ ಮಾಡಿಟ್ಟಿದೆ, ಮಾತ್ರ ನೀರು ನೀರು ಸಾಕಾಗುದಿಲ್ಲ ಗದ್ದೆಗೆ. ಸ್ವಲ್ಪ ಆದ್ರೂ ನೀರು ಬೇಕು ಗದ್ದೆಗೆ, ಎಲ್ಲ ಹರಿದು ಇಳೀತದೆ ಕೆಳಗೆ. ಮತ್ತೆಂತ?
ಹೊಸ್ತಾಗಿ ಹೋಗ್ತದೆ, ಅಡಿಯಿಂದಾಗಿ ಬರ್ತದೆ ನೀರು.
ಹಾಂ ಅದು
ಮೋಟ್ರಲ್ಲಿ ಬಿಟ್ಟಿತ್ತು, ಅಡಿಯಿಂದಾಗಿ ಎಲ್ಲ ನೀರು ಹೋಯ್ತು.
ಹಾಂ ಅದೇ
ಬಂದಿಲ್ಲ ನಿಂತಿದೆ ಈಗ ಗದ್ದೆಯಲ್ಲಿ ನೀರಿಲ್ಲ.
ಅದೇ
ಯಾರು
ನಮ್ಮೊಟ್ಟಿಗೆ ಒಂದು ಜನ ಸಹ ಉಂಟು ಒಟ್ಟಿಗೆ.
ಹ್ಞೂ
ಏನಾಯ್ತಮ್ಮ ನೀ? ಎಂಥದದು?
ದಾನ
ದೂರತ್ತು ಕಣ್ಣೆತ್ತಾಣ ಕೈಯೆತ್ತ ದೂರತ್ತು ಕೈಯೆತ್ತ. ಬಾ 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 ಬಾ. ಇಲ್ಲಿ ನಮ್ಮ ತೋಟದ ಹತ್ರ ಬಂದದಾಯ್ತಾ.
ಇಲ್ಲ, ಹಚ್ಚ ಹಸಿರಲ್ಲಿ ಕಂಗೊಳಿಸುವ ಬಯಲು.
ಇಲ್ಲೆಲ್ಲ ನಾವು ಮೊದಲು ದನ ಎಲ್ಲ ಕಟ್ಟುತ್ತಿದ್ವಿ, ಈಗ ಕಟ್ಟುದಿಲ್ಲ ನಾವು. ಹುಲ್ಲಷ್ಟು ಇಲ್ಲ ಇಲ್ಲಿ.
ಬೆಕ್ಕು ನೋಡ್ಕೊ
ಬೆಕ್ಕು ಬರ್ತಾ ಉಂಟು, ಬಾ.
ಬರ್ತದ ಅದು ನಾಯಿ.
ಯಾವ ನಾಯಿ ಅದು ಈಗ ಓಡ್ತದೆ, ಬಾ.
ನಮ್ಮನೆ
ಆಗ ನವಿಲು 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 ನವಿಲು, ಎರಡು ನವಿಲು ನವಿಲು ನವಿಲು, ದೊಡ್ಡ ರೆಕ್ಕೆ ಇದೆ.
ಈಗ ಓ ಆಯ್ತು.
ಯಾವ ಯಾರೊಟ್ಟಿಗೆ ಕಳಿಸುದು? ಅಲ್ಲಿ ನಾಯಿಗಳು ಸುಮಾರಿದ್ದಾವೆ.
ಇನ್ನು ಹೇಗೆ ಇಳಿಸೋದು ಈಗ? ಇನ್ನು ಹಿಡಿ, ನಾನು ಇಳಿತೇನೆ.
ಮಹಾನ್ಯ
ಪಾಪ
ಎಂತ ಪಾಪ, ನಾನು ಎತ್ತಿದ್ದೆ ಅದನ್ನ, ಅದಕ್ಕೆ ಎತ್ತಿದ್ರೆ ಆಗುದಿಲ್ಲ ಅದಕ್ಕೆ.
ನಾಯಿನ ಓಡಿಸಿದಕ್ಕಾಯ್ತು.
ಇಲ್ಲದೇನು ಮಾಡ್ತಿತ್ತು? ನಾನಿದ್ದೆ ಅಲ್ಲ ಒಟ್ಟಿಗೆ.
ಯಾರೋ ಇಲ್ಲಿ ಬಂದು ಕೂತಿದ್ದಾರೆ.
ಇದ್ದಾವೆ ಎಲ್ಲ ಈ ಪುಚ್ಚೆಂದಾಗಿದೆ.
ಇನ್ನು ಗೇಟ್ ಹತ್ರ ನಮ್ಮ ವಾಕಿಂಗ್.
ಹ್ಞೂ
ಗೇಟ್ ಹತ್ರ ಬೇಗ ತಿನ್ನ, ಅಣ್ಣನವರು ಇಬ್ಬರು ತಿಂದಾರೆ.
ಅದು ಮತ್ತೆ ಎಲ್ಲ ಕಡೆಗೆ ರೆಡಿ, ಅದು ಎಲ್ಲರಿಗಿಂತ ಮುಂಚೆ ಮನೆಗೆ ಹೋಗ್ತದೆ, ಅದು ಇಲ್ಲ.
ಕಾಲಡೆಗೆ ಸಿಕ್ಕುತ್ತದು.
ಬಾ. ಎತ್ತಿದ್ವಿ ನಾವು. ನಾವಲ್ಲಿ ಹೊರಗೆ ವಾಕಿಂಗ್ ಮಾಡಿ ಪುನಃ ಗದ್ದೆಗೆ ಬಂದ್ವಿ. ಸೊ ಇವತ್ತಿನ ಬ್ಲಾಗ್ ಇಷ್ಟೇ, ಈಗಲೇ ಲಾಂಗ್ ಆಗಿರ್ಬೋದು. ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಸಿಗುವ ನಾಳೆ ಬ್ಲಾಗಲ್ಲಿ. ಬಾಯ್.